ಇವತ್ತು ಕೋಲಾರ ಅಬಕಾರಿ ಡಿ ಸಿ ಅಧಿಕಾರ ವಹಿಸ್ಕೊಂಡ ಮೇಲೆ ಇದುವರೆಗೂ ಎಲ್ಲಿ ಒಂದು ಕಡೆ ರೇಡ್ ರೇಡ್ ಮಾಡಿಲ್ಲ. ಯಾವ ಅಂಗಡಿಯಲ್ಲಿ ಎಷ್ಟೆಷ್ಟು ಮಾರಾಡ್ತಾ ಇದ್ದಾರೆ, ಅದರಲ್ಲಿ ಮೂರು ಥರ ಇದೆ ಸರ್. ಒಂದು ಎಮ್ ಎಸ್ ಎಲ್ ಐ, ಒಂದು ಎಮ್ ಆರ್ ಪಿ ಅಂಗಡಿ, ಒಂದು ಖಾಸಗಿ ವೈನ್ ಶಾಪ್ಗಳು. ಏನು ಅಂದರೆ ಇವತ್ತು ಒಂದು ಕ್ವಾರ್ಟರ್ ಮೇಲೆ ಹತ್ತರಿಂದ ಹದಿನೈದು ರೂಪಾಯಿ ಮಾರಾಟ ಮಾ ಹೆಚ್ಚುವರಿ ಮಾಡ್ತಾರೆ ಗ್ರಾಮೀಣ ಭಾಗದಲ್ಲಿ. ಈ ಅವ್ರನ್ನ ಕೇಳಿದಾಗ ಹತ್ತು ಹದಿನೈದು ಅಂದರೆ ಇದು ಮಾಮೂಲಿ ವೈನ್ ಶಾಪ್ಗೆ ಹೋಗ್ತದೆ. ವೈನ್ ಶಾಪ್ಗಳವ್ರನ್ನ ಕೇಳಿದ್ರೆ ಇವರು ಮಂತ್ಲಿ ಅಬಕಾರಿ ಡಿ ಸಿ ಕೊಡಬೇಕು ನಾವು, ಆ ತಾಲೂಕು ರೇಂಜರ್ ಮುಖಾಂತರ ಇವ್ರಿಗೆ ಹೋಗ್ತಾರೆ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ನಾವು ಏನು ಮಾಡೋದು ಯ ಅಂದ್ಬಿಟ್ಟು ಇವರು ರೋಲ್ ಕಾಲ್ಮೆಂಟು ಅಬಕಾರಿ ಇಲಾಖೆ ಪ್ರತಿ ತಾಲೂಕಿನಿಂದ ಇಷ್ಟೊಂದು ಬರಬೇಕು, ಅದರಲ್ಲಿ ಅರ್ಧ ಫಿಫ್ಟಿ ಡಿ ಸಿ ಅವ್ರಿಗೆ ಹೋಗ್ಬೇಕು. ಇವರು ಸುಟ್ ಕೇಸ್ ತುಂಬಿಕೊಂಡು ಆರು ತಿಂಗಳಿಗೆ ಹೋಗಿಂದ ಬೇರೆ ಕಡೆ ಬೇನಾಮಿ ಅಕೌಂಟ್ ಮಾಡೋದು. ಇದು ಅಬಕಾರಿ ಇಲಾಖೆ. ರಾತ್ರಿ ಹೊತ್ತು ಕುಡಿದು ಗಲಾಟೆ ಆದ್ರೂ ಪೊಲೀಸ್ ಇಲಾಖೆ ಬರಬೇಕು, ಅಬಕಾರಿ ಇಲಾಖೆಯವ್ರು ಬರೋದಿಲ್ಲ. ಏನು ಗಾಂಜಾ ಹೊಡಿದ ಅಲ್ಲೇ ಸತ್ತೋಗಿದ್ರೆ ಅವನು ಪೊಲೀಸವ್ರು ಬರಬೇಕು. ಇನ್ನು ಅಬಕಾರಿ ಇಲಾಖೆಯವ್ರು ಏನು ಬೇಕು ಇವ್ರಿಗೆ? ಯಾಕೆ ಸಂಬಳ ಬೇಕು ಇವ್ರಿಗೆ? ಈಗೇನು ಸರ್ಕಾರಿ ಬೂಟು ಶೂಟು ಎಲ್ಲ ಕೊಟ್ಟು ಪೊಲೀಸ್ ಇಲಾಖೆ ಇವ್ರ ಜ ಕೆಲಸ ಪೊಲೀಸ್ ಇಲಾಖೆಯವ್ರು ಕೆಲಸ ಮಾಡಬೇಕಾ? ಇಂಥ ಅಬಕಾರಿ ಇಲಾಖೆ ಫಸ್ಟ್ ಕೋಲಾರ ಜಿಲ್ಲೆಯಲ್ಲಿ ತೊಲಗಬೇಕು. ಏನಪ್ಪ ಅಂದರೆ ಕೆ ಡಿ ಪಿ ಸಭೆಯಲ್ಲಿ ಉಸ್ತುವಾರಿ ಸಚಿವರು ಮತ್ತು ಎಂ ಪಿ ಅವರ ಮೀಟಿಂಗ್ ಹಾಜರಾಗ್ತಾರೆ, ಅಷ್ಟು ಬಿಟ್ಟರೆ ಮಿಕ್ಕ ಯಾರೂ ಇಲ್ಲ. ರಾಜ್ಯದಲ್ಲೇ ಅತಿ ಹೆಚ್ಚು ಆದಾಯ ಬರ್ತಾ ಇರುವುದು ಇವತ್ತು ಸರ್ಕಾರಕ್ಕೆ ಅಬಕಾರಿ ಇಲಾಖೆ. ಒಂದು ವರ್ಷಕ್ಕೆ ಸರಾಸರಿ ಒಂದು ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಕೋಟಿ ಆದಾಯ ಬರ್ತಾ ಇದೆ. ಆದರೆ ಮೂವತ್ತು ಸಾವಿರ ರೂಪಾಯಿ ಕೋಟಿ ಇವತ್ತು ಆದಾಯ ರೈತರಿಗೂ ಸಾಮಾನ್ಯ ಜನ ತೆರಿಗೆ ಕಟ್ಟಿರೋ ಮತ್ತು ಏನು ವೈನ್ ಶಾಪ್ಗಳಲ್ಲಿ ವಸೂಲಿ ಮಾಡಿರೋ ಮತ್ತು ಟ್ಯಾಕ್ಸ್ ದುಡ್ಡು ಸರ್ಕಾರಕ್ಕೆ ಆದಾಯ ಬರ್ತದೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಏನು ನೂರ ಮೂವತ್ತೈದರಿಂದ ನೂರ ನಲವತ್ತು ವೈನ್ ಶಾಪ್ಗಳಿದೆ. ಇದುವರೆಗೂ ಅಬಕಾರಿ ಇಲಾಖೆಯವರು ಯಾವುದೇ ಒಂದು ಅಂಗಡಿಯನ್ನು ರೈಸ್ ಮಾಡಿಲ್ಲ. ಎಲ್ಲಾದರೂ ಕಳ್ಳಬಟ್ಟಿ ಸಾರಾಯಿ ಬಗ್ಗೆ ಒಂದು ಕೇಸ್ ಬುಕ್ಕಾಗಿಲ್ಲ. ಚಿಲ್ಲರೆ ಅಂಗಡಿಗಳಲ್ಲಿ ಮಾರಾಟ ಮಾಡ್ತಿರೋ ಬಗ್ಗೆ ಇದುವರೆಗೂ ಒಂದು ಕೇಸಿಲ್ಲ. ಎಲ್ಲಿಂದ ಬಂತು? ಇವ್ರು ಕೊಟ್ಟಿರೋ ಬಯಲ ಏನು ಕಾನೂನು ಏನು ಗೊತ್ತಾ? ಬೆಳಗ್ಗೆ ಹತ್ತುವರೆಯಿಂದ ರಾತ್ರಿ ಹತ್ತುವರೆವರೆಗೂ ಮಾತ್ರ ಇವರು ವೈನ್ ಶಾಪ್ಗಳು ತೆರೆಯುವ ಅನುಮತಿ ಕೊಟ್ಟಿರೋದು. ಬೆಳಗ್ಗೆ ಏಳು ಗಂಟೆಗೆ ತೆಗೀತಾರೆ, ರಾತ್ರಿ ಹನ್ನೆರಡು ಗಂಟೆ ಆದರೂ ತೆಗೆಯೋದಿಲ್ಲ. ಒಂದೊಂದು ರೇಂಜರು ಒಂದೊಂದು ತಾಲೂಕಲ್ಲಿ ಏನು ಅಬಕಾರಿ ಇನ್ಸ್ಪೆಕ್ಟರ್ಗಳು ಮೂರು ತಿಂಗಳಿಗೊಂದು ಬಾರಿ ಒಂದು ವೈನ್ ಶಾಪ್ಗೆ ಹೋದರೆ ಇನ್ ಮಾಮೂಲಿ ವಸೂಲಿ ಮಾಡಿ ಆ ಅಬಕಾರಿ ಡಿ ಸಿ ಅವ್ರಿಗೆ ಇಷ್ಟೊಂದು ಹೋಗಬೇಕು. ಅವ್ರು ಎತ್ಕೊಂಡೋಗಿ ಬೇನಾಮಿ ಅಕೌಂಟ್ ಮಾಡಿ ಬೇನಾಮಿ ಅಕೌಂಟ್ನಲ್ಲಿ ಮೂರು ನಾಲ್ಕು ವರ್ಷ ಕೆಲಸ ಮಾಡಿ ಟ್ರಾನ್ಸ್ಫರ್ ಆಗ್ತಾರೆ. ಇಲ್ಲಿ ರಾಜ್ಯದಲ್ಲಿ ಇವತ್ತು ಏನಾಗಿದೆ ಅಂದರೆ ಇವತ್ತೊಬ್ಬ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ದಿನನಿತ್ಯ ಕಮ್ಮಿ ಅಂದ್ರೆ ನೂರಿಂದ ನೂರೈವತ್ತು ಕಂಪ್ಲೇಂಟ್ ಬರ್ತಾಯಿದೆ. ಅವು ನೋಡಿ ಇವತ್ತು ಎಷ್ಟು ಕೇಸುಗಳು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಕೋಲಾರ ಜಿಲ್ಲೆಯಲ್ಲಿ ಗಾಂಜಾ ಕೇಸುಗಳಿರ್ಬೋದು, ಕಳ್ಳತನ ಕೇಸುಗಳಿರ್ಬೋದು, ಪೊಲೀಸರಿಗೆ ತಲೆನೋವಾಗಿದೆ ನಮ್ಮ ಕೋಲಾರ ಎಸ್ ಪಿ ಅವರಿಗೆ. ಆದರೆ ಈ ಮಾ ಈ ಮಾನಗೆಟ್ಟ ಜಿಲ್ಲಾ ಅಬಕಾರಿ ಇಲಾಖೆಯವರು ಎಲ್ಲಾದರೂ ಒಂದು ಕೇಸ್ ಇದೆಯಾ? ಆ ಎಲ್ಲಾದರೂ ಅಂಗಡಿ ರೈಸ್ ಮಾಡಿದ್ದಾರಾ? ಇಲ್ಲ ಗಾಂಜಾ ಕೇಸ್ ಹಿಡ್ದಿದ್ದಾರಾ? ಇಲ್ಲ ಗಳ್ಳಪಟ್ಟಿ ಸಾರ ಕೇಸ್ ಹಿಡ್ದಿದ್ದಾರಾ? ಇವ್ರಿಗೆ ಮಂತ್ಲಿ ಮಾಮೂಲಿ ಬೇಕು ಒಂದೊಂದು ಬಾರ್. ಅದರಲ್ಲಿ ಗ್ರಾಮೀಣ ಭಾಗದಲ್ಲಿ ವೈನ್ ಶಾಪ್ ವೈನ್ ಶಾಪ್ಗಳಂದರೆ ಕೇಳೋರೇ ಇಲ್ಲ ಸರ್. ಒಂದು ಅಂಗಡಿಯಲ್ಲಿ ಚಿಲ್ಲರೆ ಅಂಗಡಿಯಲ್ಲಿ ಎತ್ಕೊಂಡು ಇವರೇ ಸಪ್ಲೈ ಮಾಡ್ತಾರೆ. ಏನು ಒಂದು ಓಟಿ ಮೂವತ್ತು ರೂಪಾಯಿ, ನಲ್ವತ್ತು ನಲ್ವತ್ತು ರೂ ಹದಿನೈದು ಇಪ್ಪತ್ತು ರೂಪಾಯಿ ಮಾಡ್ತಾರೆ. ಒಂದು ಈ ಥರ ಮಾಡ್ತಾರೆ. ಇವತ್ತು ಬೆಳಿಗ್ಗೆ ಲೇಬರ್ ಕೂಲಿಗೆ ಹೋಗ್ಬೇಕಾದ್ರೆ ಅವನು ಕಾಫಿ ಕುಡಿಯೋ ಕುಡಿಯೋದಿಲ್ಲ. ಬೆಳಿಗ್ಗೆ ಒಂದು ಕ್ವಾರ್ಟರ್ ಸಾರಾಯಿ ಟಿಫನ್ ತಗೊಂಡು ಹೋದರೆ ಅವ್ನು ಲೇಬರ್ ಬರ್ತಾರೆ. ಇವತ್ತು ಹಳ್ಳಿಗಳಲ್ಲಿ ಪ್ರತಿಯೊಂದು ರೇಷನ್ ಅಂಗಡಿಯಲ್ಲಿ ಪ್ರತಿಯೊಂದು ಜಾಗದಲ್ಲಿ ಇವತ್ತು ನೋಡಿ ಎಣ್ಣೆ ಮಾರ್ತಾ ಇದ್ದಾರೆ ಬೆಳಿಗ್ಗೆಯಿಂದ ಸಾಯಂಕಾಲ. ಇವರು ಪರ್ಮಿಷನ್ ಕೊಟ್ಟಿದ್ದ್ಯಾರು? ಎಲ್ಲಿಂದ ಬಂತು? ಯಾ ಇದುವರೆಗೂ ನಿಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಕಡೆ ನಿಮ್ಗೆ ಅರ್ಜಿಗಳು ಬಂದಿದೆ ಅಬಕಾರಿಗೆ ಸಂಬಂಧಪಟ್ಟಿರೋದು? ಎಲ್ಲಾದರೂ ಒಂದು ಎಷ್ಟು ಕಂಪ್ಲೇಂಟ್ಗಳು ಇಲ್ಲ. ಯಾಕೆಂದರೆ ನಿಮಗೆ ಕೆ ಡಿ ಪಿ ಸಭೆಯಲ್ಲಿ ಪದೇ ಪದೇ ಉಗಿಸ್ಕೊಂಡ್ರಿ, ಜಿಲ್ಲಾ ಉಸ್ತುವಾರಿ ಹತ್ರ ಉಗಿಸ್ಕೊಂಡ್ರಿ, ಶಾಸಕರ ಹತ್ರ ಉಗಿಸ್ಕೊಂಡ್ರಿ, ಎಲ್ಲ ಉಗಿಸ್ಕೊಂಡಿದ್ದು ಆಯಿತು, ಮಾನಗೆಟ್ಟಿದ್ದು ಆಯಿತು, ಎಲ್ಲ ಆಯಿತು. ಇವತ್ತು ಏನು ಮಾಡ್ತಾಯಿದ್ದೀವಿ ನೀವು? ಒಬ್ಬ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರು ಏನು ನಿಮ್ಮ ಕೇಸ್ ಕೂಡ ಹ್ಯಾಂಡಲ್ ಮಾಡಬೇಕು. ರಾತ್ರಿ ಆಗಲೋಗಿ ಒಂದು ಮನೆ ಹತ್ರ ನಾಯಿ ಕಚ್ಚಿದ್ರೆ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ ಹೋಗಬೇಕು. ಅಂಥ ಪರಿಸ್ಥಿತಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾರೆ. ನಿಮ್ಮ ಅಬಕಾರಿ ಇಲಾಖೆಗೆ ಏನಿರ್ಬೇಕು? ಅಲ್ಲ, ಏನಿರ್ಬೇಕು ನೀವು ಜಿಲ್ಲೆಯಲ್ಲಿ? ಮಂತ್ಲಿ ಮಾಮೂಲಿ ವಸೂಲಿ ಮಾಡ್ಕೊಂಡೋಗಿ ಬ ಮೂರು ತಿಂಗಳಿಗೊಮ್ಮೆ ಅಕೌಂಟ್ಗಳು ಹಾಕ್ಕೊಂಡು ಟ್ರಾನ್ಸ್ಫರ್ ಆಗೋದಕ್ಕೆನಾ ನಾಚಿಕೆಡು. ಹೋಗ್ಲಿ ಕೊಟ್ಬಿಡಿ, ಸರ್ಕಾರ ಎಲ್ರಿಗೂ ಫ್ರೀಯಾಗಿ ಕೊಟ್ಬಿಡಲಿ. ಇವತ್ತು ಸರ್ಕಾರ ರೇಷನ್ ಅಂಗಡಿಗಳಲ್ಲಿ ಪರ್ಮಿಷನ್ ಕೊಟ್ಬಿಡಲಿ, ಎಲ್ಲ ಕಡೆ ಅವರೂ ಬದುಕಲಿ. ಇವತ್ತು ಸರ್ಕಾರ ನಡೀತಾರೆ ಎಂಡ ಸಾರಾಯಿಂದಾನೆ. ಅಂಥ ಪರಿಸ್ಥಿತಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅಬಕಾರಿ ಇಲಾಖೆ ಒಂದು ಬೇಜವಾಬ್ದಾರ. ಇದುವರೆಗೂ ತಮ್ಮ ಇಲಾಖೆ ಸ್ಟಾಫನ್ನು ಕರೆದು ಮೀಟಿಂಗು ಮಾಡಿಲ್ಲ. ಕೆ ಡಿ ಪಿ ಸಭೆಗೆ ಹಾಜರಾಗ್ತಾರೆ, ಹೋಗ್ತಾರೆ. ಉಸ್ತುವಾರಿ ಮಿನಿಸ್ಟ್ರು ಹೋಗಿ ಹೋಗಿದ್ರು, ಎಮ್ ಎಲ್ ಸಿ ಅವರು ಹೋಗಿದ್ರು, ಎಮ್ ಎಲ್ ಎನೂ ಹೋಗಿದ್ರು. ಒಂದು ದಿವಸ ಮೀಟಿಂಗಲ್ಲಿ ಹೋಗಿದ್ರು, ಮತ್ತು ಏನು ಕಮಿಟಿ ಹಾಕಿದ್ರು ಗೊತ್ತಿಲ್ಲ. ಮತ್ತು ಕೆ ಡಿ ಪಿ ಮೀಟಿಂಗ್ ಅವ್ರು ಪ್ರಸ್ತಾಪ ಮಾಡಿಲ್ಲ. ರಾಜ್ಯದಲ್ಲಿ ಅಬಕಾರಿ ಇಲಾಖೆ, ಕಂದಾಯ ಇಲಾಖೆ, ಆರ್ ಟಿ ಒ ಇಲಾಖೆಯಿಂದ ನಡೀತಾ ಇರುವಂಥ ದೊಡ್ಡ ಗೋಲ್ಮಾಲ್ಗಳು ಸರ್ಕಾರ ಕೋಟ್ಯಾಂತರ ರೂಪಾಯಿ ಬರ್ತದೆ. ಈ ಮೂರು ಇಲಾಖೆಯಲ್ಲಿ ಕೆ ಡಿ ಪಿ ಸಭೆಯಲ್ಲಿ ಪ್ರಸ್ತಾಪ ಮಾಡ್ತಾ ಇರೋದು. ಇವತ್ತು ನಾನು ಹೇಳ್ತಾ ಇದ್ದೀನಿ, ಮಾನ್ಯ ಅಬಕಾರಿ ಡಿ ಸಿ ಅವರೇ, ಏನು ಎಲ್ಲ ತಾಲೂಕು ರೇಂಜ್ಗಳು ಕರೆದು ತಮ್ಮ ಯಾವ ತಾಲೂಕಿನಲ್ಲಿ ವೈನ್ ಶಾಪ್ಗಳು ಎಷ್ಟೆಷ್ಟಿದೆ, ಬೆಳಿಗ್ಗೆ ಎಲ್ಲೆಲ್ಲಿ ಓಪನ್ ಆಗ್ತಾಯಿದೆ ಅನ್ನೋದು ಮಾಹಿತಿ ಪಡ್ಕೋಬೇಕು. ಮತ್ತು ರಾತ್ರಿ ಎಷ್ಟು ಹೊತ್ತುವರೆಗೂ ಇವರು ಓಪನ್ ಮಾಡಿರ್ತಾರೆ, ಅವ್ರ ಮೇಲೆ ಕೇಸ್ ಬುಕ್ ಮಾಡಬೇಕು. ಮತ್ತು ಗ್ರಾಮೀಣ ಭಾಗದಲ್ಲಿ ಮದ್ಯ ಮಾರಾಟ ಮಾಡ್ತಾ ಇರೋದು ಬೆಳಿಗ್ಗೆ ಸಾಯಂಕಾಲ ಏನು ರಾತ್ರಿ ಹತ್ತು ಗಂಟೆ ನೋಡಿ ಹಳ್ಳಿಗಳಲ್ಲಿ ಕುಡಿತಾ ಇರೋದೆ, ಅಲ್ಲೇ ಮಾರೋದೆ, ಅಲ್ಲೇ ಕುಡಿಯೋದೆ. ಯಾವ ವೈನ್ ಯಾವುದೋ ಕೇಸ್ ಮಾಡಿಲ್ಲ. ನೀವು ಏನಿರ್ತೀರಿ? ನಿಮ್ಮ ಸರ್ಕಾರಿ ಸಂಬಳ, ನೀವು ಕೈಯಲ್ಲಿ ಬರೆಯೋ ಪೆನ್ನಿಂದ ಹಿಡಿದು, ನೀವು ಹಾಕೋ ಶೂಯಿಂದ ಹಿಡಿದು, ನೀವು ಹಾಕಿರೋ ಬಟ್ಟೆಯಿಂದ ನಿಮ್ಮ ಜಿಪ್ನ ತೆರಿಗೆ ಕಟ್ಟಿರೋ ದುಡ್ಡು ಅಮ್ಮ. ಆದ್ದರಿಂದ ನಿಮ್ಮ ಕೋಲಾರ ಜಿಲ್ಲೆ ನಿಮ್ಮ ಮಾನ ಇದ್ದರೆ ಇವತ್ತೊಬ್ಬ ಜಿಲ್ಲಾಧಿಕಾರಿ ಆಗಿರ್ಬೋದು, ಜಿಲ್ಲಾ ಪೊಲೀಸ್ ಆಗಿರ್ಬೋದು, ಜಿಲ್ಲಾ ಸಿ ಒ ಅಧಿಕಾರಿಗಳು ಬಂದಾಗ ತಮ್ಮ ಇಲಾಖೆ ಸಂಬಂಧಪಟ್ಟವರು ಕರೆದು ಏನು ಹೊಸದಾಗಿ ನಾನು ಅಧಿಕಾರ ವಹಿಸ್ಕೊಂಡಿದ್ದು, ಎಲ್ಲೆಲ್ಲಿ ಯಾವ ತಾಲೂಕಲ್ಲಿ ಏನೇನು ನಡೀತಾ ಇದೆ, ಅಬಕಾರಿದು ಎಷ್ಟು ಕಂಪ್ಲೇಂಟ್ ಇದೆ, ಎಷ್ಟು ಗ್ಯಾ ಅನ್ನೋದು ಪ್ರಸ್ತಾಪ ಮಾಡಿ ಅವ್ರು ಚರ್ಚೆ ಮಾಡೋದು ಬಿಟ್ಬಿಟ್ಟು ಬಂದು ಎಲ್ಲ ವಸೂಲಿ ಮಾಡ್ಕೊಂಡು ಬೇನಾಮಿ ಅಕೌಂಟ್ ಮಾಡ್ಕೊಂಡು ಹೋಗ್ತಾ ಇರೋದು. ಇದು ನಮ್ಮ ಕೋಲಾರ ಜಿಲ್ಲೆ ಅಬಕಾರಿ ಇಲಾಖೆ ನಾಚಿಕೆಟ್ಟಿನ ಮಾನ ಮರ್ಯಾದೆ ಇಲ್ಲದಂಥ ಇಲಾಖೆ ಅಧಿಕಾರಿ. ಇವಾಗ ಏನಾಗಿದೆ ಅಂದರೆ, ವೈನ್ ಶಾಪ್ಗಳು ಬೆಳಿಗ್ಗೆ ಹತ್ತುವರೆಗೆ ತೆಗಿಬೇಕು, ರಾತ್ರಿ ಹತ್ತುವರೆಗೆ. ಈ ರೇಷನ್ ಅಂಗಡಿಗೆ ಗ್ರಾಮೀಣ ಭಾಗದಲ್ಲಿ ಇವರೇ ಸಪ್ಲೈ ಮಾಡ್ತಾರೆ. ಇವರು ಕುಡಿಯೋ ಜಾಗ ಯಾವ ಗೊತ್ತಾ? ಸರ್ಕಾರಿ ಸ್ಕೂಲುಗಳು, ದೇವಸ್ಥಾನಗಳು, ಅಲ್ಲಿ ಟಿಕ್ಕಾಣಿ ಹಾಕಿ ಅಲ್ಲಿ ಕುಡಿದು ಅಲ್ಲಿ ಗಾಜು ಎಲ್ಲ ಹೊಡೆದಾಕಿ ಇವತ್ತು ಸರ್ಕಾರಿ ದೇಗುಲಗಳು ಮತ್ತು ಸರ್ಕಾರಿ ಶಾಲೆಗಳೆಲ್ಲ ಹಾಳು ಮಾಡ್ತಾಯಿದ್ದಾರೆ. ರೈ ಏನು ಬಸ್ ಸ್ಟ್ಯಾಂಡ್ಗಳಿರ್ಬೋದು, ಇದನ್ನು ಈ ಇಷ್ಟು ಇಲ್ಲಿಗೆ ಎಲ್ಲಿಂದ ಬಂತು ಇಲ್ಲಿಗೆ? ಇವ್ರು ಏನು ಅಲ್ಲಿ ಗಲಾಟೆ ಆದರೆ ಅಬಕಾರಿ ಇಲಾಖೆಯವ್ರು ಹೋಗ್ಬೇಕು, ಅಬಕಾರಿ ಅದು ಮಾಲು ಪೊಲೀಸರು ಹೋಗ್ಬೇಕು. ಇವತ್ತು ಪೊಲೀಸರು ಪಾಪ ಹಗಲು ರಾತ್ರಿ ಕಣ್ಣಲ್ಲಿ ಬಿಟ್ಕೊಂಡು ಅಬಕಾರಿ ಇಲಾಖೆ ಮಾಡುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡ್ತಾಯಿದೆ. ಇವತ್ತು ಕೋಲಾರ ಎಸ್ ಪಿ ಅವರು ಮಾಡ್ತಾ ಇರುವಂಥ ಕೆಲಸ ದೇವ ಇವತ್ತು ಅಬಕಾರಿ ಈ ಅಬಕಾರಿ ಇಲಾಖೆಯವರು ಅವ್ರ ಹತ್ರ ಪಾಠ ಕಲಿಬೇಕು, ನಾಚಿಕೆ ಆಗಬೇಕು ಇಂಥ ಅಬಕಾರಿ ಡಿ ಸಿ.